ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.
ಚಾಮರಾಜನಗರ ಜಿಲ್ಲೆಯ ಹಿರಿಯ ರಾಜಕಾರಣಿ ಹಾಗೂ ರಾಜಕೀಯ ದಿಗ್ಗಜ ಅಂತ ಹೇಳ್ಬೋದು. ಸುಮಾರು ನಲವತ್ತು ಐವತ್ತು ವರ್ಷಗಳ ಕಾಲ ರಾಜಕಾರಣದಲ್ಲಿ ನೆಲೆಯಾಗಿ ನಿಂತಿದ್ದಂತಹ ಜಯಣ್ಣನವರು ಸಕ್ರಿಯ ರಾಜಕಾರಣಿ ಮತ್ತು ಬಡವರ ಪರ, ದೀನದಲಿತರ ಪರ ಹಾಗೂ ನೊಂದವರ ಪರ ಯಾವತ್ತೂ ದನಿ ಎತ್ತಿದವರು. ಅವ್ರ ಪರ ಹೋಗಿ ಅವರಿಗೆ ಸಹಾಯ ಮಾಡಿದಂಥವರು, ರಾಜಕೀಯವಾಗಿ ಎರಡು ಬಾರಿ ಶಾಸಕರಾದಂಥವರು, ತೊಂಬತ್ನಾಲ್ಕು ತೊಂಬತ್ತೊಂಬತ್ತು. ಹಾಗೆ ರಾಜಕೀಯ ಸಂಕಷ್ಟಗಳನ್ನು ಜಾಸ್ತಿ ಅನುಭವಿಸಿದಂಥವ್ರು ಅವರು. ಅವರ ಮೂಲ ವೃತ್ತಿ ಸಿಲ್ಕ್ ರೀಲಿಂಗಿಂದ ಪ್ರಾರಂಭ ಮಾಡಿ ಅವರು ಬಹುಶಃ ಈ ರಾಜಕೀಯವಾಗಿ ಈ ಸ್ಥಾನಕ್ಕೆ ಬಂದಿದ್ದವರಿಗೆ ಒಂದಷ್ಟು ಖುಷಿ ಕೊಟ್ಟಿದೆ. ಹಾಗೆ ಪ್ರಮುಖವಾಗಿ ವಿಶೇಷವಾಗಿ ಅಂದರೆ ಸಿದ್ದರಾಮಯ್ಯವ್ರ ಜೊತೆ ಒಡನಾಟ ತೊಂಬತ್ಮೂರಿಂದಲೂ ಇದೆ. ಅವರು ಶಾಸಕರಾದಾಗ ವಿದ್ಯಾರ್ಥಿ ದಶೆಯಿಂದಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಅವರು ಪರಿಚಯ ಅಂತ ಸಿದ್ದರಾಮಯ್ಯವರೇ ಹೇಳ್ಕೊಂಡಿದ್ದಾರೆ. ಮತ್ತು ಸಿದ್ದರಾಮಯ್ಯವರು ಹೇಳಿರೋ ಪ್ರಕಾರ ಇಂತಹ ರಾಜಕಾರಣಿಗಳು ಅಪರೂಪ, ನಂಬಿಕಸ್ಥ ರಾಜಕಾರಣಿಗಳು ಸಿಕ್ಕೋದು ಬಹಳ ಅಪರೂಪ, ಜನರ ಪರ ಇರುವಂಥ ರಾಜಕಾರಣಿಗಳು ಸಿಕ್ಕೋದು ಬಹಳ ಅಪರೂಪ ಅಂತ ಸಿದ್ದರಾಮಯ್ಯವರು ಬಣ್ಣಿಸಿದ್ರು. ಅವರು ಭಾವುಕರಾಗಿ ಮಾತಾಡಿದ್ರು ಜಯಣ್ಣ ಅವರ ಪರ. ಹಾಗೆ ಹಾಗಾಗಿ ಇವತ್ತು ಸಿ ಎಂ ಆದಿಯಾಗಿ ಅವರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಹಾಗಾಗಿ ಸಿದ್ದರಾಮಯ್ಯ ಅವರು ಮತ್ತು ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು ಮತ್ತು ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ಸೇರಿದಂತೆ ಸಚಿವರುಗಳು ಮತ್ತು ಮಾಜಿ ಶಾ ಶಾಸಕರುಗಳು ಮಾಜಿ ಶಾಸಕರುಗಳು ಸೇರಿದಂತೆ ಜಿಲ್ಲಾಡಳಿತ, ತಾಲೂಕಾಡಳಿತ ಸೇರಿದಂತೆ ಇಡೀ ಜಿಲ್ಲೆಯ ಎಲ್ಲ ಪ್ರಮುಖರುಗಳು, ಲೋಕಸಭಾ ಸದಸ್ಯರು ಸೇರಿದಂತೆ ಎಲ್ಲರೂ ಕೂಡ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಿದ್ರು. ಅಂತಿಮ ಯಾತ್ರೆಯಲ್ಲಿ ಕೊಳ್ಳೇಗಾಲದ ಎಲ್ಲ ಬಿಗ್ ಬ್ರದರ್ಗೆ, ಜಯಣ್ಣನಂತಹ ಬಿಗ್ ಬ್ರದರ್ಗೆ ಕೊಳ್ಳೇಗಾಲ ಕ್ಷೇತ್ರ ಶಾಸಕ ಎ ಆರ್ ಕೃಷ್ಣಮೂರ್ತಿ ದಂಪತಿಗಳು ಸೇರಿದಂತೆ ಪ್ರಮುಖವಾಗಿ ಮಾಜಿ ಶಾಸಕರಾದ G N Nanjundaswamy, N Mahesh, ಮಾಜಿ ಸಚಿವರಾದ ಎನ್ ಮಹೇಶ್ ಮತ್ತು ಎಸ್ ಬಾಲರಾಜ್ ಸೇರಿದಂತೆ ಎಲ್ಲರೂ ಕೂಡ ಪರಿಮಳ ನಾಗಪ್ಪ, ನರೇಂದ್ರ ರಾಜುಗೌಡರು, ಪಕ್ಕದ ಕ್ಷೇತ್ರದ ನೂರು ವಿಧಾನಸಭಾ ಕ್ಷೇತ್ರದ ಅವಳಿ ಕ್ಷೇತ್ರದ ಎಂ ಆರ್ ಮಂಜುನಾಥ್ ಅವರು ಶಾಸಕರು ಸಹ ಬೆಳಗಾವಿಯಿಂದ ನೇರವಾಗಿ ಇಲ್ಲಿ ಬಂದು ಅವರಿಗೆ ಅಂತಿಮ ಅಂತಿಮ ನಮನವನ್ನು ಸಲ್ಲಿಸಿದರು. ಪ್ರಮುಖವಾಗಿ ತಾ ಸ್ಥಳೀಯ ಮುಖಂಡರುಗಳು, ರಾಜಕೀಯ ಮುಖಂಡರುಗಳು, ಅವರ ಬೆಂಬಲಿಗರು, ಅವರ ನೆಂಟರಿಷ್ಟರು ಮತ್ತು ಅವರ ಹಿತೈಷಿಗಳು, ಅವರ ಸ್ನೇಹಿತರುಗಳು, ಅವರ ಜೊತೆ ರಾಜಕೀಯ ಹೆಜ್ಜೆ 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 ಜನ ಎಲ್ಲ ಸೇರಿದರೆ ಭಾಳಷ್ಟು ಜನ, ಸಾವಿರಾರು ಜನ ಬಂದು ಅವರಿಗೆ ಅಂತಿಮ ದರ್ಶನವನ್ನು ಪಡೆದರು. ಮತ್ತು ಪ್ರಮುಖವಾಗಿ ಅವರು ಹುಟ್ಟಿದ ಸ್ವಗ್ರಾಮ ಅಂತ ಸಿದ್ದೇರ್ಪುರಕ್ಕೂ ಕೂಡ ಮಧ್ಯಾಹ್ನ ಎರಡು ಗಂಟೆಗೆ ಮುಖ್ಯಮಂತ್ರಿಗಳು ಬಂದು ಹೋದ ಮೇಲೆ ಹೆಲಿಕಾಪ್ಟರ್ನಿಂದ ನೇರವಾಗಿ ಎಚ್ ಎಲ್ ವಿಮಾನದಿಂದ ನೇರವಾಗಿ ಬಂದಿದ್ದರು. ಹನ್ನೊಂದು ನಲವತ್ತೈದಕ್ಕೆ ಬಂದು ಒಂದು ಗಂಟೆಗಳ ಕಾಲ ಮುಖ್ಯಮಂತ್ರಿಗಳು ಇಲ್ಲಿ ಅವ್ರ ಮನೆ ಒಂದು ಗಂಟೆ ಕಾಲ ಅವ್ರ ಮನೆ ಭಾಗದಲ್ಲಿ, ಅವ್ರ ಮನೆ ಮುಂಭಾಗದಲ್ಲಿ ಇದ್ದವರಿಗೆ ಅಂತಿಮ ನಮನವನ್ನು ಸಲ್ಲಿಸಿ ಸಕಲ ಸರ್ಕಾರಿ ಗೌರವಗಳನ್ನು ನೀಡಿದಂಥ ಮುಖ್ಯಮಂತ್ರಿಗಳು ಒಂದು ಗಂಟೆಗೆ ಅವರು ಹನ್ನೆರಡು ಮುಕ್ಕಾಲಿಗೆ ಕೊಳ್ಳೇಗಾಲದಿಂದ ಪ್ರಯಾಣ ಬೆಳೆಸಿದ್ರು ಮದ್ದೂರು ಕಡೆಗೆ.
ಎಸ್ ಎಂ ಕೃಷ್ಣ ಅವ್ರ ನಿಧನಕ್ಕೆ ಮುಖ್ಯಮಂತ್ರಿಗಳಲ್ಲಿ ಹೋಗಬೇಕಾಯಿತು. ಹಾಗಾಗಿ ಕೊಳ್ಳೇಗಾಲದ ಎಲ್ಲ ಶಾಸಕರುಗಳು ಮತ್ತು ಎಲ್ಲ ರಾಜಕಾರಣಿಗಳು, ಮುಖಂಡರುಗಳು ಯಾರ್ಯಾರಿದ್ದರು ಭಾಳಷ್ಟು ಜನ ಬಂದು ಜಯಣ್ಣ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಿದ್ರು. ಮತ್ತು ಅಂತಿಮ ಯಾತ್ರೆಯಲ್ಲಿ ಪ್ರಮುಖವಾಗಿ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದಂಥ ಎ ಆರ್ ಕೃಷ್ಣಮೂರ್ತಿಯವರು ಸೇರಿದಂತೆ ಮಾಜಿ ಶಾಸಕರು G N Nanjundaswamy, S Balaraju, Mahesh ಅವರು ನೇರವಾಗಿ ಅವರ ಅಂತಿಮ ಯಾತ್ರೆಯಲ್ಲಿ ಪಾದಯಾತ್ರೆಯಲ್ಲಿ ಸಿದ್ದೇನಪುರದಿಂದ ಕೊಳ್ಳೇಗಾಲ ಅಂಬೇಡ್ಕರ್ ವೃತ್ತದಿಂದ ಎಲ್ಲರೂ ಕೂಡ ಭಾಗವಹಿಸಿ ಪಟ್ಟಣದ ಮಾಂಬಳ್ಳಿ ಮೂಲಕ ಕೊಳ್ಳೇಗಾಲದ ಬಾಪು ನಗರ ಮತ್ತು ಮುಡುಗುಂಡ ಉತ್ತಂಬಳ್ಳಿ ಮೂಲಕ ಮಾಂಬಳ್ಳಿಯಲ್ಲಿ ಅಂತಿಮ ಸಂಸ್ಕಾರ ನೆರವೇರಿತು. ಆ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸುಮಾರು ಎರಡು ಎರಡು ಹದಿನೈದಕ್ಕೆ ಪ್ರಾರಂಭವಾದ ಮೆರವಣಿಗೆ ಸಿದ್ದೇನಪುರ ಮೂಲಕ ಕೊಳ್ಳೇಗಾಲ ಪಟ್ಟಣದ ಮೂಲಕ ಮಾಂಬಳ್ಳಿ ಸೇರಷ್ಟೊತ್ತಿಗೆ ಮಾಂಬಳ್ಳಿಯಲ್ಲಿ ಒಂದು ನಾಲ್ಕು ನಾಲ್ಕು ಗಂಟೆಗೆ ಸೇರಿದೆ. ಒಂದು ಒಂದು ಆರು ಆರು ಕಾಲಿಗೆ ಅಂತಿಮ ಸಂಸ್ಕಾರದ ಕಾರ್ಯಗಳು ಮುಗೀತು. ಅವರ ಕುಟುಂಬಸ್ಥರು ನೆರವೇರಿಸಿದ್ರು. ಹಾಗಾಗಿ ಜಯಣ್ಣವರು ಯಾರನ್ನೂ ಕೂಡ ನೋಯಿಸಿದಂಥ, ಕಾಯಿಸಿದಂಥ, ಬೇಯಿಸಿದಂಥ ರಾಜಕಾರಣಿ ಅಲ್ಲ. ಅವರು ಮಿತಭಾಷಿಯಾಗಿದ್ದರು, ಹಿತವಾಗಿ ಮಾತಾಡ್ತಿದ್ರು ಯಾರ ಜೊತೆನೂ ಕೂಡ. ಯಾರ ಮೇಲೂ ತುಂಬ ಕೋಪ ಮಾಡ್ಕೊಳ್ಳೋದು ಬಹಳ ಕಡಿಮೆ ಇತ್ತು ಅವರು. ಇರೋ ವಿಷಯನ ಸತ್ ಅವ್ರ ಮನಸ್ಸು ಬಂದರೆ ಹೇಳ್ಬಿಡ್ಬೇಕು ಅಂದರೆ ಹೇಳ್ತಾಯಿದ್ರು. ಅವ್ನು ತಪ್ಪಾಗಿ ಮಾತಾಡ್ತಿದ್ರು ಕೂಡ ಅದನ್ನು ಸಹಿಸ್ಕೊತಿದ್ರು. ಅದು ಒಂದು ವಿಶೇಷ ಗುಣ. ತೀರಾ ಅವರು ಬಾಯಿ ಬಿಟ್ಟು ಮಾತಾಡ್ತಿದ್ದಿದ್ದೇ ಬಹಳ ಕಡಿಮೆ. ಯಾರ ಜೊತೆ ಯಾರ ಹತ್ರನೂ ತುಂಬ ಆತ್ಮೀಯತೆ ಇದ್ದೆ, ಪ್ರೀತಿ ಇದ್ದರೆ ಅವ್ರ ಜೊತೆ ಎಲ್ಲ ವಿಷಯಗಳನ್ನು ಮುಕ್ತವಾಗಿ ಮಾತಾಡ್ತಿದ್ರು. ಯಾರೇ ಆಗಲಿ, ಒಬ್ಬ ಬಡವ ಹೋದರೂ ಅಷ್ಟೇ, ಒಬ್ಬ ಶ್ರೀಮಂತ ಹೋದರೂ ಅಷ್ಟೇ, ಒಬ್ಬ ರಾಜಕಾರಣಿ ಹೋದರೂ ಅಷ್ಟೇ, ಅವ್ರ ಜೊತೆ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡ್ತಿದ್ದವರು. ಯಾರ ಬಗ್ಗೆಯೂ ಕೂಡ ಬೇರೆಯವ್ರ ವಿಷಯಗಳನ್ನು, ಬೇರೆ ವಿಚಾರಗಳನ್ನು, ಅನಾವಶ್ಯಕ ವಿಷಯಗಳನ್ನು ಚರ್ಚೆ ಮಾಡೋದು, ಅನಾವಶ್ಯಕವಾದ ಪದಗಳನ್ನು ಬಳಸೋದು, ವಿಶೇಷವಾಗಿ ಬೇ ವೇದಿಕೆಯಲ್ಲೂ ಕೂಡ ಅವರ ಭಾಷಣದ ಕಲೆಯಲ್ಲಿ ಮಾಧ್ಯಮದವರು ಪೆನ್ನು ಪತ್ರಿಕೆ ಎತ್ತುವಷ್ಟು, ಪೇಪರ್ ಎತ್ತಿ ಬರೆಯುವಷ್ಟು ಮುಂಚೆಗೆ ಅವ್ರ ಭಾಷಣ ಮುಗಿದಿರ್ತಿತ್ತು. ಅವ್ರಿಗೆ ಗೊತ್ತಿತ್ತು ಈ ಭಾಷಣದಿಂದಾಗಲಿ ಒಣ ಪ್ರತಿಷ್ಠೆಗಳಿಂದಾಗಲಿ ಯಾವ ಬಡವನಿಗೂ ಅನುಕೂಲ ಆಗಲ್ಲ ಅದು ಸತ್ಯ ಅವ್ರಿಗೆ ಗೊತ್ತಿತ್ತು. ನಾವು ಸುಮ್ಮನೆ ನಮ್ಮ ರಾಜಕಾರಣಕ್ಕೋಸ್ಕರ ಇಷ್ಟೊಂದು ಮಾತಾಡಬೇಕಾಗತ್ತೆ ಅಂತ ಗೊತ್ತಿದ್ದರಿಂದ ಅವರು ಕೆಲಸ ಆಗಿ ಎಲ್ಲ ಕೆಲಸವನ್ನು ಮಾಡಿದ ಮೇಲೆ ಅವರು ಹೇಳ್ತಾಯಿದ್ರು. ಅವರು ಯಾವುದೇ ಕಾರ್ಯಕ್ರಮಗಳಲ್ಲಿ ಅದೊಂದು ಜಯಣ್ಣವ್ರಿಗೆ ಒಂದು ದೊಡ್ಡ ಗುಣ ಇತ್ತು. ಭಾಷಣಗಳನ್ನು ಒಂದು ಎರಡು ಮೂರು ನಿಮಿಷ ಮೇಲೆ ಅವ್ರು ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ. ಇತ್ತೀಚೆಗೆ ಒಂದು ಐದು ನಿಮಿಷ ಆರು ನಿಮಿಷ ಬಲವಂತವಾಗಿ ಮಾಧ್ಯಮದವರು ಬರವಣಿಗೆಗೋಸ್ಕರ ಒಂದು ಪ್ಯಾರಾಗ್ರಾಫ್ಗೋಸ್ಕರ ಮಾತಾಡ್ತಿದ್ರು, ಮಾತಾಡಿ ಮಾತಾಡಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಜಯಣ್ಣವರು ಆ ಭಾಷಣದಲ್ಲಿ ಬಹಳ ಮಿತಭಾಷೆಯಾಗಿದ್ದರು. ಭಾಷಣ ಆಗ್ಬೋದು, ಮಾತಲ್ಲಾಗ್ಬೋದು, ಅವರಿಗೆ ಕೆಲಸ ಮಾಡೋವಂಥ ಒಂದು ಒಳ್ಳೆಯ ಗುಣ ಇತ್ತು. ಹಾಗಾಗಿ ಸಾರ್ವಜನಿಕರ ಪರ, ಬಡವರ ಪರ. ಹಾಗಾಗಿ ನಿಮಗೆ ಕೊಳ್ಳೇಗಾಲದ ಒಂದು ಒಳ್ಳೆ ಬಸ್ ನಿಲ್ದಾಣ ಆಯಿತು, ಆಸ್ಪತ್ರೆ ಅಪ್ಗ್ರೇಡ್ ಆಯಿತು ತೊಂಬತ್ನಾಲ್ಕರಲ್ಲಿ. ಸಿದ್ದಮಾದೇವ ಬಸವಯ್ಯ ಅವ್ರ ನಂತರ, ಬಸವಯ್ಯ ಸಿದ್ದಮಾದೇವರ ನಂತರ ಹೊಸ ರಾಜಕಾರಣ, ಅಂದರೆ ಹಳಬರು ರಾಜಕಾರಣ ಇತ್ತು, ತುಂಬ ಸೀನಿಯರ್ ಪಾಲಿಟಿಕ್ಸ್ ಇತ್ತು. ಅದಾದಮೇಲೆ ಒಬ್ಬ youngster politics, educated politics, M A graduate ಅವರು ಸಿದ್ಧ ಜಯಣ್ಣವರು. ಹಾಗಾಗಿ ಆ ಒಂದು ರಾಜಕಾರಣಕ್ಕೆ ಕೊಳ್ಳೇಗಾಲ ಅಡಿಗಲ್ಲಿಡ್ತು. ಅದು ಜನತಾ ಪರಿವಾರದ ಮೂಲಕ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜನತಾದಳದಲ್ಲಿ ನಾಗಪ್ಪನವರು, ಜಯಣ್ಣವರು ಒಟ್ಟಿಗೆ ಶಾಸಕರಾದಂಥವರು, ಕೃಷ್ಣಮೂರ್ತಿಯವರು, ಮಹದೇವ ಪ್ರಸಾದ್ ಅವರೆಲ್ಲ ಒಟ್ಟಿಗೆ ಶಾಸಕರಾದರು ಜನತಾ ಪರಿವಾರದಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಭಾಗದಲ್ಲಿ. ಮಹದೇವಪ್ಪನವರು ಪಕ್ಕದ ಕ್ಷೇತ್ರ ನಂಜನಗೂಡಲ್ಲಿ ಡಿ ಟಿ ಜಯಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಚಾಮುಂಡೇಶ್ವರಿ ಕ್ಷೇತ್ರದಿಂದ, ಹೀಗೆ ಒಟ್ಟಿಗೆ ಒಂದು ಹನ್ನೊಂದು ಜನ ಗೆದ್ರ ಆ ಸಂದರ್ಭದಲ್ಲಿ. ಆ ಹನ್ನೊಂದು ರಾಜಕ ಹನ್ನೊಂದು ಜನ ರಾಜಕಾರಣಿನಲ್ಲಿ ಈಗ ಮಹದೇವ ಮಹದೇವ ಪ್ರಸಾದ್ ಇಲ್ಲ, ನಾಗಪ್ಪನವರಿಲ್ಲ, ಹಾಗಾಗಿ ಡಿ ಟಿ ಜಯಕುಮಾರ್ ಇಲ್ಲ, ಹೀಗೆ ಎಲ್ಲರೂ ಭಾಳಷ್ಟು ಜನ ಹೋಗಿದ್ದಾರೆ. ಈಗ ಸಿದ್ದರಾಮಯ್ಯ ಅಂತ ನಾಯಕತ್ವ ಅವತ್ತು ಅಲ್ಲಿಂದ ಪ್ರಾರಂಭ ಆಯಿತು ತೊಂಬತ್ನಾಲ್ಕರಲ್ಲಿ. ಒಂದಷ್ಟು ಜನ ಅವ್ರನ್ನ ಅವ್ರ ಜೊತೆ ಜೊತೆಯಲ್ಲಿ ಹೋದರು. ಕೃಷ್ಣಮೂರ್ತಿಯವರು ಕಡೆಗೂ ಕೂಡ ಸಿದ್ದರಾಮಯ್ಯವ್ರ ಜೊತೆ ಬಂದು ಸೇರ್ಪಡೆ ಆದರು. ಎರಡು ಸಾವಿರದ ಹದಿಮೂರರಲ್ಲಿ ಹದಿನೆಂಟರಲ್ಲಿ ಹದಿನೆಂಟರಲ್ಲಿ ಬಂದು ಸೇರ್ಪಡೆ ಆದರು. ಈಗ ಜೊತೆ ಜೊತೆಯಲ್ಲಿ ರಾಜಕಾರಣ ಮುಂದುವರಿದಿದೆ. ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿಯವರು ಸಹ, ಹನೂರು ಕ್ಷೇತ್ರದ ಎಂ ಆರ್ ಮಂಜುನಾಥ್ ಸೇರಿದಂತೆ ಅನೇಕ ಮುಖಂಡರು ಹಾಜರಿದ್ದರು.
ಬಹಳ ನಷ್ಟ ಇದು, ತುಂಬಲಾರದ ನಷ್ಟ. ಸಿದ್ಧಾಂತ ರಾಜಕಾರಣಕ್ಕೆ ತುಂಬಲಾರದಂತ ನಷ್ಟ ಇದು. ಇವತ್ತು ಅವರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆ ಭಗವಂತ ಆ ನೋವನ್ನು ತಟ್ಟುವಂತ ಶಕ್ತಿ.
ಸ್ವಾಭಿಮಾನಿ ರಾಜಕಾರಣಿಯಾಗಿದ್ದರು ಎಸ್ ಜಯಣ್ಣನವರು. ಸ್ವಪ್ರಶಂಸೆ ಆಗಲಿ, ಸ್ವಪ್ರತಿಷ್ಠೆ ಆಗಲಿ ಯಾವತ್ತೂ ಅವರು ಮೈಗೂಡಿಸ್ಕೊಳ್ಳಿಲ್ಲ. ತಾನು ಹಾಗೆ ಮಾಡಿದೆ, ತಾನು ಹೀಗೆ ಮಾಡಿದೆ, ತನ್ನಿಂದನೇ ಇದೆಲ್ಲ ಆಯಿತು ಅಂತ ಯಾವತ್ತೂ ತಾವು ಏನು ಹೇಳ್ಕೊಳಕ್ಕೆ ಹೋಗಲಿಲ್ಲ. ತೊಂಬತ್ನಾಲ್ಕರಲ್ಲೂ ಕೂಡ ಅವರು ಶಾಸಕರಾಗಿದ್ದರೂ ಕೂಡ ಆ ರಾಜಕೀಯ ಸಂಕಷ್ಟಗಳನ್ನು ಸಿಕ್ಕಾಪಟ್ಟೆ ಎದುರಿಸಿದ್ರು. ಅವ್ರಿಗೆ ರಾಜಕೀಯ ಸಂಕಷ್ಟದ ಜೊತೆಗೆ ಹಸಿವು, ಬಡತನ ಏನು ಅನ್ನೋದನ್ನು ಅರಿವನ್ನು ಭಾಳ ಹತ್ತಿರದಿಂದ ಭಾಳ ನಿಕಟವಾಗಿ ನೋಡಿದಂಥವ್ರು ಜೀವನದಲ್ಲಿ ಅವರು ಬದುಕಿನಲ್ಲಿ. ಹಾಸ್ಟೆಲ್ ವಾರ್ಡನ್ ಆಗಿದ್ದಂಥವ್ರು, ಒಂದು ಹಾಸ್ಟೆಲ್ ನಡೆಸಿದಂಥವ್ರು ಅವರು, ಕಷ್ಟಪಟ್ಟು ಮಕ್ಕಳಿಗೋಸ್ಕರ ವಿದ್ಯಾರ್ಥಿಗಳಿಗೋಸ್ಕರ ಮಾಡಿದಂಥವ್ರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಟಿಕೆಟ್ ಪೀಠಿಕೆ ಸ್ಟಾರ್ಟ್ ಆಯಿತು. ಎರಡು ಸಾವಿರದ ಹದಿನೆಂಟರಲ್ಲಿ ಎ ಆರ್ ಕೃಷ್ಣಮೂರ್ತಿಯವರು ಸೋತಿದ್ದರು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜಯಣ್ಣವರು ಕಾಂಪಿಟೇ ಟಿಕೆಟ್ಗೆ ಭಾಳ ಪೈಪೋಟಿ ಕೊಟ್ಟರು ಸಿದ್ದರಾಮಯ್ಯ ಅವ್ರ ಹತ್ರ. ಆದರೆ ಸಿದ್ದರಾಮಯ್ಯ ಅವ್ರನ್ನ ನೇರ ಟಿಕೆಟ್ ಬೇಕೇ ಬೇಕು, ನನಗೆ ಟಿಕೆಟ್ ಕೊಡಿ, ನಾನು ಸ್ಪರ್ಧೆ ಮಾಡ್ತೀನಿ, ನನಗೆ ಬೇಕು ಅಂತ ಅವರು ತೀರಾ ಒತ್ತಡ ತರ್ತಿರ್ಲಿಲ್ಲ ಸ್ಟಾರ್ಟ್ ಪ್ರಾರಂಭದಿಂದನೂ. ಬಟ್ ಟಿಕೆಟ್ ಲಾಬಿ ಪ್ರಾರಂಭ ಆದಾಗ ನನಗೆ ಅವಕಾಶ ಮಾಡಿಕೊಡಿ ಅಂತ ಸಿದ್ದರಾಮಯ್ಯ ಅವ್ರನ್ನ ಕೇಳಬೇಕಾಯ್ತು. ಅವ್ರಿಗೆ ಅದೊಂದು ಬೇಜಾರಿತ್ತು, ನಾನು ಸಿದ್ದರಾಮಯ್ಯ ಅವ್ರನ್ನ ಯಾವತ್ತೂ ಪ್ರಶ್ನೆ ಮಾಡಲಿಲ್ಲ, ಯಾವತ್ತೂ ಕೇಳಲಿಲ್ಲ, ನಾನು ಇದೊಂದು ವಿಷಯದಲ್ಲಿ ಟಿಕೆಟ್ ಕೇಳಬೇಕಾಯ್ತು, ಅವ್ರ ಅಭಿಮಾನಿಗಳು ಬೆಂಬಲಿಗರೆಲ್ಲ ಚುನಾವಣೆ ನಿಂತ್ಕೊಳ್ಳೇಬೇಕು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಂತ ಭಾಳ ಒತ್ತಡ ಹೇರಿದ್ರು ಅವ್ರಿಗೆ. ಹಾಗಾಗಿ ಚ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಸಿದ್ದರಾಮಯ್ಯ ಅವ್ರ ಹತ್ರ ನಾನು ಪ್ರಶ್ನೆ ಮಾಡಿದೆ ಅನ್ನೋ ಬೇಸರ ಒಂದು ಬಿಟ್ಟರೆ ಅವ್ರದ್ದು ಅವ್ರದ್ದು ರಾಜಕೀಯ ಸಂಬಂಧಗಳು ಬಹಳ ಗಟ್ಟಿಯಾಗೇ ಉಳಿದಿತ್ತು. ಟಿಕೆಟ್ ಕೇಳಿದರೂ ಏನೂ ಇಲ್ಲ, ಈ ಸರಿ ನಿನಗೆ ಕೃಷ್ಣಮೂರ್ತಿಯನ್ನು ನಿಲ್ಲಿಸಿ ಗೆಲ್ಲಿಸ್ಕೊಂಡು ಕರ್ಕೊಂಬ ಜಯಣ್ಣ, ನಿಮ್ಗೆ ಒಳ್ಳೇದು ಮಾಡ್ಕೊಡ್ತೀನಿ ಏನಾದ್ರು ಅಂತ ಹೇಳಿದ್ರು. ಸಿದ್ದರಾಮಯ್ಯ ಮಾತು ಕೊಟ್ಟಿದ್ದರು. ಸಿದ್ದರಾಮಯ್ಯ ಮಾತಿಗೆ ತಕ್ಕಂಗೆ ಜಯಣ್ಣವ್ರಿಗೂ ಕೂಡ ಅಧಿಕಾರ ಕೊಟ್ಟಿದ್ದರು. ಅವ್ರಿಗೆ ಎಸ್ ಸಿ ಎಸ್ ಟಿ ನಿಗಮದ ಒಂದು ಎಸ್ ಸಿ ಎಸ್ ಟಿ ಆಯೋಗದ ಅಧ್ಯಕ್ಷರ ಒಂದು ಅವಕಾಶ ಇತ್ತು, ಅದನ್ನು ತಗೋಬೇಕಾಗಿತ್ತು ಅಂತ ಅನಿಸುತ್ತೆ ನೋಡೋಣ. ಆರು ವರ್ಷ ಅದಕ್ಕಿತ್ತು. ಆದರೆ ಒಂದಂದರೆ ಅದು ಬಹಳ ಕಂಡೀಷನ್ ಆಗಿ ಬಹಳ ಯಾವಾಗಲೂ ಬೆಂಗಳೂರಲ್ಲಿ ಇರಬೇಕು ಅನ್ನೋದೊಂದಿತ್ತು. ಅದು ಬಡವ್ರು ಗಿಡವ್ರಿಗೆ ಏನೂ ಉಪಯೋಗ ಆಗ್ತಿರ್ಲಿಲ್ಲ ಅನ್ನೋದು ಒಂದು ಬೇಜಾರಿತ್ತು. ಅಯ್ಯೋ, ಅಲ್ಲಿ ಆಯೋಗದಲ್ಲಿದ್ದರೆ ಆರು ವರ್ಷ ಕಂಟಿನ್ಯೂಸ್ ಆಗಿ ಇರ್ಬೋದಾಗಿತ್ತು ಅವರು.
ಇದು ಸರ್ಕಾರ ಬಿಟ್ಟು ಹೋದರೆ ಹೋಗುತ್ತೆ. ಉಗ್ರಾಣ ನಿಗಮದಲ್ಲಿ ಈಗಾಗಲೇ ಒಬ್ಬರು ಹಿಂದೆ ಶಾಸಕರಿದ್ದರು, ಅವರು ತೀರೋಗಿದ್ದಾರೆ. ಈಗ ಎರಡನೇ ಬಾರಿ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ ಇವರು ಸಹ ಜಯಣ್ಣವರು ಕೂಡ ಇದರಲ್ಲಿ ಅಧಿಕಾರಿ ಇದ್ದಾಗಲೇ ತಮ್ಮ ಜೀವಿತಾವಧಿಯಲ್ಲಿ ಅದನ್ನು ತೀರ್ಕೊಂಡ್ರು. ಈಗ ಜಯ ಜಯಣ್ಣವರು ಜೀವಿತಾವಧಿ ಅವ್ರದ್ದು ಅಂತಿಮ ಆಗೋಯ್ತು ಈ ಈ ಆಯೋಗದ ಈ ಒಂದು ನಿಗಮದ ಅಧ್ಯಕ್ಷರಾದ ಮೇಲೆ ಅಂತ ಒಂದು ಚರ್ಚೆ ಇದೆ. ಅದು ಎಲ್ಲಕ್ಕಿಂತ ಮಿಗಿಲಾಗಿ ಜಯಣ್ಣವ್ರ ಬಗ್ಗೆ ಹೇಳಬೇಕು ಅಂತಂದರೆ ಭಾಳಷ್ಟು ವಿಷಯಗಳಿದೆ. ಬರವಣಿಗೆ ಬರಿತೀನಿ ಅಂದರೆ ಭಾಳಷ್ಟು ವಿಷಯಗಳು ಇದೆ, ಬಹಳಷ್ಟು ವಿಚಾರಗಳು ಇದೆ. ಎಲ್ಲವನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮಗೆ ಗೊತ್ತಿರೋಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಹೇಳಿದ್ದೀನಿ. ಪ್ರಮುಖವಾಗಿ ಸೀನಿಯರ್ ಪಾಲಿಟಿಕ್ಸ್ಗೆ ಮತ್ತು ಕ್ರೆಡಿಟಬಲ್ ಪಾಲಿಟಿಕ್ಸ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದು ಜಯಣ್ಣವರು ಅಂತ ಎರಡು ಮಾತಿಲ್ಲ. ತೀರಾ ಸೇಡಿನ ರಾಜಕಾರಣಿ ಅಲ್ಲ. ಆಮೇಲೆ ಯಾರಿಗಾರು ಸಹಾಯ ಮಾಡಬೇಕು ಅಂತಂದರೆ ಅವರು ಖಂಡಿತ ಮಾಡ್ತಾಯಿದ್ರು. ಅಧಿಕಾರ ಕೊಡಿಸ್ಬೇಕು ಅಂತಂದರೆ ಅದಕ್ಕೆ ಹೋರಾಟ ಮಾಡ್ತಾಯಿದ್ರು. ಅವ್ರ ಪ್ರಯತ್ನಗಳು ಅಷ್ಟೊಂದು ಫಲಿಕಾರ ಫಲಕಾರಿ ಆಗಲಿ ಆಗದೆ ಹೋಗಲಿ, ಕೊನೆಯವರೆಗೂ ಅವ್ರನ್ನ ಯಾವತ್ತೂ ಕೈ ಬಿಟ್ಟಿಲ್ಲ. ಜಯಣ್ಣವರಿಂದ ಬೇಜಾರು ಮಾಡ್ಕೊಂಡು ಹೋಗಿರೋರ ಸಂಖ್ಯೆ ತೀರಾ ಕಡಿಮೆ. ಹಾಗಾಗಿ ಆಗ ಹಳಬರನ್ನ ಸೀನಿಯರ್ಸ್ಗಳನ್ನ ಗೌರವಯುತವಾಗಿ ನೋಡ್ಕೊಂಬಂದವರು ಅವರು. ಅವರ ಅವಧಿಯಲ್ಲಿ ಅವ್ರಿಗೆ ಯಾರಿಗೂ ಕೂಡ ನೋಯಿಸ್ತಂಥದ್ದಾಗಲಿ, ತೀರಾ ರಾಜಕೀಯದಲ್ಲಿ ಅವ್ರಿಗೆ ಬೇಜಾರು ಮಾಡುವಂಥ ಕೆಲಸಗಳಿಗೆ ಅವ್ರು ಕೈ ಹಾಕಲಿಲ್ಲ. ಹಾಗಾಗಿ ಅವ್ರ ಜೊತೆ ಭಾಳಷ್ಟು ವರ್ಷಗಳಿಂದ ನಾವು ನೋಡಿರುವಂಥ ರಾಜಕಾರಣಿಗಳು ಭಾಳಷ್ಟು ಜನ ಇದ್ದಾರೆ, ಸೀನಿಯರ್ ಪಾಲಿಟಿಷಿಯನ್ಸು. ಉದಾಹರಣೆಗೆ ಹೋಟೆಲ್ ಬಸವೇಶ್ವರ ಹೋಟ್ಲು ಪರಶುಮೂರ್ತಿ ಆಗ್ಬೋದು, ಲಿಂಗರಾಜು ಆಗ್ಬೋದು, ಆಮೇಲೆ ಸೋಮಶೇಖರ್ ಆಗ್ಬೋದು, ಆಮೇಲೆ ತೀರೋಗಿದ್ದಾರೆ ನಾಗರಾಜು, ಭೀಮನಗರ ಶಿವಸ್ವಾಮಿಯವರೆಲ್ಲ ತೀರೋದ್ರು, ತುಂಬ ಆಪ್ತರಾಗಿದ್ದರು. ಸತ್ಯಗಾಲ ಪುಟ್ಟರಾಜು, ಹೀಗೆ ಭಾಳಷ್ಟು ಜನ ಇದ್ದರು ಅವ್ರ ಜೊತೆ. ಆಮೇಲೆ ಅದೆಲ್ಲ ಮುಗಿದ ಮೇಲೆ ಒಂದಷ್ಟು ಯಂಗ್ಸ್ಟರ್ ಪಾಲಿಟಿಕ್ಸ್ಗಳು ಜಾಸ್ತಿ ಆಯಿತು. ಒಂದಷ್ಟು ಭಾಳಷ್ಟು ಜನ ಲೀಡರ್ಗಳು ಕ್ರಿಯೇಟ್ ಆದರು ಅವ್ರ ಜೊತೆ. ಅವರೆಲ್ಲ ಬಂದು ಸೇರಿದ್ರು. ಅವರೆಲ್ಲ ಇವತ್ತು ಅವ್ರ ಜೊತೆ ಇದ್ದಾರೆ. ಅವ್ರು ಯಾರು ಪಾರ್ಟಿ ಸೋತಲಿ, ಅಧಿಕಾರ ಇಲ್ಲಿ ಇಲ್ದೋಗಲಿ ಇದ್ದಾರೆ. ಈಗ ಉದಯಶಂಕರ್ ಆಗ್ಬೋದು, ಆಮೇಲೆ ನಿಮ್ಮ ಬಸ್ತಿಪುರ ಪ್ರಕಾಶ್ ಆಗ್ಬೋದು, ಆಪ್ತ ಸಹಾಯಕರಾಗಿದ್ದಂಥವ್ರು, ಭಾಳಷ್ಟು ಜನ ಚುನಾಯಿತ ಪ್ರತಿನಿಧಿಗಳಾಗ್ಬೋದು, ನಗರಸಭಾ ಸದಸ್ಯರುಗಳಾಗ್ಬೋದು, ಮುಖಂಡರುಗಳಾಗ್ಬೋದು, ಭೀಮನಗರದಲ್ಲಿ ಒಂದಷ್ಟು ಅನೇಕ ಮುಖಂಡರುಗಳಾಗ್ಬೋದು, ನಟರಾಜ್ ಮಾಳಿಗೆ ಅವರಾಗ್ಬೋದು. ಭಾಳಷ್ಟು ಜನ ಜಯಣ್ಣವ್ರ ನಾಯಕತ್ವವನ್ನು ಇಷ್ಟಪಡುವಂಥ ರಾಜಕಾರಣಿಗಳಲ್ಲಿ ಅವ್ರ ಬಗ್ಗೆ ಒಳ್ಳೆ ಮಾತಾಡುವಂಥ ಜನರು ಭಾಳಷ್ಟು ಜನ ಇದ್ದಾರೆ ಇದ್ದಾರೆ. ಹಾಗಾಗಿ ಪಕ್ಕದ ಕ್ಷೇತ್ರಗಳು, ಜಿಲ್ಲೆಯಲ್ಲಿ ಎಲ್ಲ ಕಡೆ ಮೈಸೂರು ಚಾಮರಾಜನಗರ ಜಿಲ್ಲೆಯಲ್ಲಿ ಅವ್ರಿಗೊಂದು ಒಳ್ಳೆಯ ಹೆಸರಿತ್ತು. ಎರಡು ಕಡೆ ಅವರು ಹೋಗ್ತು ಅಂದರೆ ಎಲ್ಲ ಕಡೆ ಅಧಿಕಾರಿಗಳಾಗಲಿ ಒಂದು ಜನಪ್ರಿಯತೆಯನ್ನು ಗಳಿಸಿದ್ದಂತಹ ಜಯಣ್ಣನವರು ಕೊಳ್ಳೇಗಾಲ ಪಟ್ಟಣದಲ್ಲೂ ಕೂಡ ಒಳ್ಳೆಯ ಹೆಸರು ಮಾಡಿದರು. ಜಯಣ್ಣವರು ಅಂದರೆ ಒಂದಷ್ಟು ಜನ ಯೋಚನೆ ಮಾಡಿ ಮಾತಾಡಬೇಕಾದಂಥ ಪರಿಸ್ಥಿತಿ ಅಂತ ಇರುವಂಥ ವ್ಯಕ್ತಿತ್ವ, ಕ್ಯಾರೆಕ್ಟರ್ ಅವರು. ಅವ್ರ ಬಗ್ಗೆ ಯಾರು ಕೂಡ ಬೆರಳು ಮಾಡಿ ತೋರಿಸಿ ಮಾತಾಡುವಂತಹ ಒಂದು ಪ್ರಮೇಯ ಇದು ಬರ್ತಿರ್ಲಿಲ್ಲ ಯಾರಿಗೇ ಆಗಲಿ. ಆ ಥರ ಒಂದು ರಾಜಕಾರಣದಲ್ಲಿ ಹೆಜ್ಜೆ ಇಟ್ಟಂಥವ್ರು, ಹೆಜ್ಜೆ ಹೆಜ್ಜೆಗೂ ಕೂಡ ಭಾಳ ಸೂಕ್ಷ್ಮವಾಗಿ ಇಟ್ಕೊಬಂದವರು. ರಾಜಕೀಯವಾಗಿ ತನಗೆಲ್ಲಿ ಕೆಟ್ಟ ಹೆಸರು ಬರುತ್ತೋ, ತನಗೆಲ್ಲಿ ಬೇಜಾರಾಗುತ್ತೋ, ಯಾರು ಏನು ಅನ್ಕೋತಾರೋ ಅಂತ ಯೋಚನೆ ಮಾಡಿ ಬಲಿಷ್ಠರಾಗಿ ಗೌರವಯುತವಾಗಿ ರಾಜಕಾರಣ ಮಾಡ್ಕೊಬಂದವರು. ಹಾಗಾಗಿ ಜಯಣ್ಣವ್ರನ್ನ ನಾವು ಎಷ್ಟು ಗುಣಗಾನ ಮಾಡಿದ್ರು ಅವ್ರ ಬಗ್ಗೆ ಇವತ್ತು ಅಂತಿಮ ಯಾತ್ರೆ ಮುಗಿದ ಮೇಲೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಅವರ ಅಧಿಕ ಅವರನ್ನು ನಾವು ಕಳ್ಕೊಂಡ ಮೇಲೆ ಅಲ್ಲಿಗೆ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಇವತ್ತು ಇಷ್ಟೊಂದು ಜನ, ಸಾವಿರಾರು ಜನ ಬಂದು ಅವ್ರನ್ನ ಅಂತಿಮ ದರ್ಶನ ಮಾಡಿ ಹೋಗಿದ್ದಾರೆ. ಹತ್ತು ಹನ್ನೊಂದು ಎರಡು ದಿನವೂ ಕೂಡ ಮುಖ್ಯಮಂತ್ರಿಗಳು ಏಳನೇ ತಾರೀಕು ಬಂದು ನಾನು ಈಗ ತಾನೇ ಅವ್ರ ಮನೆ ಮೂರು ದಿನಕ್ಕೆ ಹೋಗಿದ್ದೀನಿ, ಮನೆ ಉದ್ಘಾಟನೆ ಮಾಡಿ ಅಂತ ಮನೇಲೇನು ಕೂರಲಿಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ತಮ್ಮ ಕೃತಜ್ಞತೆ, ಒಂದು ಕೃತಜ್ಞತೆ ಪೂರ್ವ ತನ್ನ ಸ್ನೇಹಿತ, ಒಬ್ಬ ಬಾಂಧವ್ಯದ ರಾಜಕಾರಣಿ, ತನ್ನ ಬೆಂಬಲಿಗ ರಾಜಕಾರಣಿನ ಒಂದು ಇದಕ್ಕೆ ಮೂರೇ ದಿನಕ್ಕೆ ಮತ್ತೆ ಹೆಲಿಕಾಪ್ಟರ್ನಲ್ಲಿ ಬಂದು ಚೆನ್ನೈಯಿಂದ ನೇರವಾಗಿ ಅಲ್ಲಿ ಬಂದಿದ್ದಾರೆ ಸಿದ್ದರಾಮಯ್ಯ ಅವರು. ಎಸ್ ಎಂ ಕೃಷ್ಣ ಅವ್ರ ಪಕ್ಕದಲ್ಲೂ ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ತೀರೋಗಿದ್ದಾರೆ. ಸೊ ಇಲ್ಲಿ ಮುಗಿಸಿ ರಾತ್ರಿ ಬೆಂಗಳೂರಿನಲ್ಲಿ ನೋಡಿ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಅಲ್ಲಿಗೆ ಹೋಗಿದ್ದಾರೆ ಮುಖ್ಯಮಂತ್ರಿಗಳು. ಹಾಗಾಗಿ ಸಿದ್ದರಾಮಯ್ಯವ್ರನ್ನೂ ಕೂಡ ಇಂಥ ಸಂದರ್ಭದಲ್ಲಿ ನಾವು ತುಂಬ ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯಿಂದ ಮಾತಾಡಬೇಕಾಗತ್ತೆ. ಒಬ್ಬ ಮುಖ್ಯಮಂತ್ರಿಗಳು ಈ ಈ ಮಟ್ಟಕ್ಕೆ ನಡ್ಕೋತಾರೆ ಅನ್ನೋದ್ರ ಅನ್ನೋದು ಭಾಳ ಕಡಿಮೆ. ಮೂರು ದಿನದಲ್ಲಿ ನೋಡಿರುವಂಥ ರಾಜಕಾರಣಿ ಗೃಹ ಪ್ರವೇಶ ಮನೆಗೆ ಬಂದು ಮತ್ತೆ ವಾಪಸ್ ಕೊಳ್ಳೇಗಾಲಕ್ಕೆ ಬರ್ತಾರೆ ಅಂದರೆ ಅದೊಂದು ಅವರ ಬಾಂಧವ್ಯ ಗಟ್ಟಿತನ ಹೇಗಿತ್ತು ಅನ್ನೋದನ್ನು ಇದು ಪ್ರೂವ್ ಮಾಡುತ್ತೆ. ಇನ್ನು ಜಯಣ್ಣ ಅಂತಹ ವ್ಯಕ್ತಿತ್ವ, ಮೇರು ವ್ಯಕ್ತಿತ್ವ ರಾಜಕಾರಣಿಗಳನ್ನು ನಾವು ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಇನ್ನು ಕ ಒಂದಷ್ಟು ಜನರನ್ನು ಹುಡುಕ್ಬೇಕಾಗತ್ತೆ ಇನ್ನೆಲ್ಲ ಮುಂದಕ್ಕೆ. ಆ ಥರ ಒಂದು ಗುಣ ಧರ್ಮವನ್ನು ಬೆಳೆಸ್ಕೊಂಡಿದ್ದಂಥ ರಾಜಕಾರಣಿ. ಇನ್ನು ಅವರ ಕುಟುಂಬಕ್ಕೊಂದು ಟಿಕೆಟ್ಗಾದ್ರೂ ಜಿಲ್ಲಾ ಪಂಚಾಯತಿಗೆ ಅವಕಾಶ ಮಾಡಿಕೊಡಿ ಅಂತ ಮುಖ್ಯಮಂತ್ರಿಗಳನ್ನು ಕೇಳುವಂಥ ಒಂದು ವ್ಯವಸ್ಥೆ ಅಲ್ಲಿ ನಡೀತು. ಆ ಜಾಗದಲ್ಲಿ ಕೇಳುವಂಥ ಜಾಗ ಅಲ್ಲ ಅದು. ಆದರೂ ಮುಖ್ಯಮಂತ್ರಿ ಕೈಗೆ ಮನೆ ಬಾಗಿಲು ಬಂದಿದ್ದಾಗ ಏನು ಕೇಳಬೇಕಾದ ಧರ್ಮ. ಅವ್ರ ಕುಟುಂಬದವ್ರನ್ನ, ಜಯಣ್ಣವ್ರ ಹೆಸರು ನಾವು ಕಳಿಬೇಡಿ, ದಯವಿಟ್ಟು ಅವ್ರ ತಮ್ಮನ ಮಕ್ಕಳಿಗೆ ಯಾರಿಗಾರು ಒಬ್ಬರಿಗೆ ಅವಕಾಶ ಮಾಡಿಕೊಡಿ, ಜಯಣ್ಣರ ಹೆಸರು ಉಳಿಸಿ ಜ ಅಂತ ಮುಖ್ಯಮಂತ್ರಿಗಳಿಗೆ ದುಂಬಾಲು ಬಿದ್ದಲ್ಲಿ ಪರಶಿವಮೂರ್ತಿ ಮತ್ತು ಹಿರಿಯೂರು ಜ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಯೋಗೇಶ್ವರ ಯೋಗೇಶ್ ಅವರು ಕೇಳಿದ್ರು. ಕೇಳಿದ್ದೇನು ತಪ್ಪೇನಿಲ್ಲ, ಸಿದ್ದರಾಮಯ್ಯ ಅವರನ್ನು ಕುಳಿತು ಮಾತಾಡೋಣ ಸಮಯ ಬಂದಾಗ ಅಂತ ಹೇಳಿದ್ದಾರೆ. ಹಾಗಾಗಿ ಅದೇನು ದೊಡ್ಡ ವಿಚಾರ ಅಲ್ಲ, ಮಾಡಬಹುದು. ಅದನ್ನು ಸ್ಥಳೀಯ ಮುಖಂಡರುಗಳೇ ಈಗಿರುವಂಥ ಕ್ಷೇತ್ರ ಶಾಸಕರೇ ಕೂತು ಅವೆಲ್ಲ ಸರಿಪಡಿಸ್ಬೋದು, ದೊಡ್ಡ ಸಮಸ್ಯೆಗಳಲ್ಲ, ಮಾಡ್ಬೋದು. ನ್ಯಾಯ ಒದಗಿಸ್ತೀನಿ ಅಂದರೆ ಏನು ದೊಡ್ಡ ವಿಚಾರ ಅಲ್ಲ, ಮಾಡ್ಬೋದು. ಮುಂದೆ ಅದ್ರ ಬಗ್ಗೆ ಅದು ಚರ್ಚೆ ಆಗುತ್ತೆ. ಜಯಣ್ಣವರ ವ್ಯಕ್ತಿತ್ವದ ಬಗ್ಗೆ ಯಳಂದೂರು ಆಗ್ಬೋದು, ಕೊಳ್ಳೇಗಾಲ ಕ್ಷೇತ್ರ ಆಗ್ಬೋದು, ಸಂತೆಮರಳಿ ಭಾಗದಲ್ಲಿ ಆಗ್ಬೋದು, ಒಂದಷ್ಟು ಜನ ಅವರ ಬೆಂಬಲಿಗರು, ಮುಖಂಡರುಗಳು ಬಂದವರಿಗೆ ಅಂತಿಮ ಸಲ್ಲಿಸಿದ್ರು. ಆಗಾಗ ಬಂದಾಗ, ಕೊಳ್ಳೇಗಾಲ ಬಂದಾಗ ಅವ್ರನ್ನ ಭೇಟಿ ಮಾಡ್ತಾಯಿದ್ರು. ಅವ್ರಿಗೆ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ ಮಾಡಿದ್ರು. ಮತ್ತು ಜಯಣ್ಣವರು ತಮ್ಮ ಸಂಕಷ್ಟದ ದೇವನ್ನ ತೊಂಬತ್ನಾಲ್ಕಲ್ಲಿ ತೊಂಬತ್ತೊಂಬತ್ತುವರೆಗೂ ಶಾಸಕರಾದರೂ ಕೂಡ ಆಮೇಲೆ ಅವರು ಕಟ್ಟಿ ಪಟ್ಟಿದ ವನವಾಸ ಇದೆಯಲ್ಲ, ಹಸಿವು, ರಾಜಕೀಯ ಅಧಿಕಾರವಿಲ್ಲದೆ ನಡೆದಂಥ ಘಟನೆಗಳಿದೆಯಲ್ಲ, ಅದು ಜಯಣ್ಣವರ ತುಂಬ ಹತ್ತಿರದಿಂದ ನೋಡಿದಾಗ ಮಾತ್ರ ಗೊತ್ತು, ಯಾರಿಗೂ ಗೊತ್ತಿಲ್ಲ. ಜಯಣ್ಣವ್ರು ಎರಡು ಸಾವಿರದ ಹತ್ತು ಶಾಸಕರಾಗ ಆದಮೇಲೆ ಬೇರೆ ಲೆಕ್ಕಾಚಾರ ಆಯಿತು. ಆದರೆ ಎರಡು ಸಾವಿರದ ಹದಿಮೂರವರೆಗೂ, ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಹದಿಮೂರವರೆಗೂ ಅನುಭವಿಸ್ತಾರಲ್ಲ ಆ ನೋವುಗಳು, ಸಂಕಟಗಳು, ಅದು ಅವ್ರ ಕುಟುಂಬದವ್ರಿಗೆ ಅಥವಾ ಜಯಣ್ಣವ್ರಿಗೆ ವೈಯಕ್ತಿಕವಾಗಿ ಮತ್ತು ಅವ್ರ ಜೊತೆ ಸಂಬಂಧ ಇತ್ತು.
ಪರಾಗಿದ್ದರು. ಶಾಂತ ಸ್ವಭಾವದ, ಸಮಚಿತ್ತದಿಂದ ಕೂಡಿದ, ಬದ್ಧತೆ ಇದ್ದಂಥ ಒಬ್ಬ ರಾಜಕಾರಣಿ.
ಅಧಿಕಾರ ಇರಲಿ ಇಲ್ಲದೇ ಇರಲಿ, ಸದಾ ಒಂದೇ ರೀತಿಯಲ್ಲಿ ಅವರು ಇರ್ತಾಯಿದ್ರು. ತನ್ನ ಶಾಂತ ಚಿತ್ತದ ಸ್ವಭಾವದಿಂದಲೇ ಕೊಳ್ಳೇಗಾಲ, ಹನೂರು ತಾಲೂಕು ಭಾಗಗಳಲ್ಲಿ ಜನರ ಪ್ರೀತಿಯನ್ನು ಅಪಾರವಾಗಿ ಗಳಿಸಿದರು. ಯಳಂದೂರು, ಕೊಳ್ಳೇಗಾಲ, ಹನೂರು ಈ ಭಾಗದಲ್ಲಿ ಒಬ್ಬ ನಿಷ್ಠೆಗೆ ಮತ್ತು ನಾಯಕತ್ವದಲ್ಲಿ ನಂಬಿಕೆಗೆ ಹೆಸರಾಗಿದ್ದಂಥ ಒಬ್ಬ ದೊಡ್ಡ ಚಿಂತನೆ ಉಳ್ಳಂಥ ಒಬ್ಬ ನಾಯಕರಾಗಿದ್ದರು.
ಸರ್ ಅಂದ್ರೆ ಏನು ಗೊತ್ತಾ ಸರ್, ಸ್ವಲ್ಪ ಹಿಂದೆ ಹಿಂಗೆ ತಗೊಳ್ಳಿ ಸರ್, ಇಲ್ಲಿಂದ ತಗೊಳ್ಳಿ ಬರುತ್ತೆ.
ಅವರು ಚೆನ್ನಾಗಿದ್ದಾಗಲೇ ಕೊನೆಯ ಆಸೆ ಒಂದು ಮನೆ ಕಟ್ಟಿ ಅವರ ಕುಟುಂಬದವ್ರಿಗೆ ಒಂದು ನೆಲೆ ಒದಗಿಸ್ಕೊಡ್ಬೇಕು ಅಂತೇಳಿ ನಮ್ಮನ್ನೆಲ್ಲ ಸೇರಿಸಿ, ಅವರ ಆತ್ಮೀಯರೆಲ್ಲ ಸೇರಿಸಿ ಈ ಒಂದು ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ರು. ದುರದೃಷ್ಟವಶಾತ್ ನಮ್ಮನ್ನು ಅಗಲಿರ್ತಕ್ಕಂಥ ಎಲ್ಲರಿಗೂ ನಮ್ಮೆಲ್ಲರಿಗೂ ನಂಬಲಿಕ್ಕಾಗದೇ ಇರುವಂಥ ಅತೀವ ದುಃಖದ ಸಂಗತಿ.
ಬೇಗ ಅವರೇ
ಇಂದು ಅವರು ನಮ್ಮನ್ನು ಅಗಲಿದ್ದಾರೆ. ಅವರು ಅಪಾರವಾದಂಥ ಸ್ನೇಹ ಬಳಗವನ್ನು, ಅಭಿಮಾನಿಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ನಡೆ, ಅವರ ನಿಲುವು, ಅವರ ಶಾಂತ ಸ್ಥಿತಿ ಈ ಎರಡು ತಾಲೂಕು ಜನರಲ್ಲಿ ಸಾಮರಸ್ಯ, ಸೌಹಾರ್ದ ಮತ್ತು ಶಾಂತಿಯನ್ನು ನೆಲೆಸುವಂತೆ ಆಗಲಿ. ಎಲ್ಲ ಅಭಿಮಾನಿಗಳಿಗೆ ಅವರ ಕಳ್ಕೊಂಡಿದ್ದ ದುಃಖ ಭರಿಸುವಂಥ ಶಕ್ತಿ ಬರಲಿ ಅಂತ ನಾನು ಆಶಿಸ್ತೀನಿ. ಮತ್ತು ಅವರಿಗೆ ಅವರ ಅಗಲಿಕೆಯಿಂದ ವೈಯಕ್ತಿಕವಾಗಿ ನಮ್ಮ ನನ್ನ ಒಬ್ಬ ಹಿತೈಷಿಯನ್ನು, ಆಪ್ತನನ್ನು ಮತ್ತು ಸಲಹೆಗಾರನನ್ನು, ಒಬ್ಬ ಚಿಂತಕನನ್ನು ಕಳ್ಕೊಂಡಿದ್ದು ದುಃಖ ಆಗಿದೆ. ಅದಕ್ಕೆ ನಾನು ನನ್ನ ತೀವ್ರವಾದಂಥ ಸಂತಾಪವನ್ನು ವ್ಯಕ್ತಪಡಿಸ್ತೇನೆ.
ಸರ್, ಮರೆಯಕ್ಕಾಗದೇ ಇರೋಂಥ ಒಂದು ನೆನಪು ಅಂದ್ರೆ ಏನು ಸರ್ ಜಯಣ್ಣವ್ರ ಜೊತೆ ಸರ್ ತಾವು ಕಳೆದಿದ್ದು?
ಅವ್ರ ಜೊತೆ ಸರ್, ಅವ್ರ ಜೊತೆಗೆ ಅವ್ರ ಜೊತೆಗೆ ಅವ್ರು ಕಳೆದಿರೋದು.
ನಾನು ಯಾವಾಗಲೂ ಜಯಣ್ಗೆ ಸ್ನೇಹಪೂರ್ವಕವಾಗಿಯೇ ಅವರು ದಬಾಯಿಸೋದೇ ಇಲ್ಲ.
ಬೇಗ ಅವರೇ.
ಅವರು ನಗ್ತಾ ನಗ್ತಾನೆ ಎಲ್ಲ ವಿಷಯಗಳನ್ನು ಬಗೆಹರಿಸೋರು, ನಗ್ತಾ ನಗ್ತಾನೆ. ನಾನು ಕೋಪದಲ್ಲೇ ಪ್ರೀತಿಯಿಂದ ಮಾತಾಡಿದ್ರೂ ಎಲ್ಲೂ ಕೋಪಗೊಂಡಂಥ ಅಂಥ ಒಬ್ಬ ಒಂದು ಆತ್ಮೀಯ ಸ್ನೇಹಿತ, ಒಬ್ಬ ಚಿಂತಕನನ್ನು ಕಳ್ಕೊಂಡು.
Okay sir, thank you.
ಎಲ್ಲರೂ ಮೆಚ್ಚುವಂಥ ಒಪ್ಪುವಂಥ ರಾಜಕಾರಣಿಗಳಲ್ಲಿ ನನಗೂ ಕೂಡ ಇಷ್ಟ ಆದಂಥ ರಾಜಕೀಯದಲ್ಲಿ ಜಯಣ್ಣವರು ಕೂಡ ಒಬ್ಬರು ಅಂತ ಹೇಳ್ತಾ ನಿಮ್ಮೆಲ್ಲರ ಪರವಾಗಿ ನಾನು ಕೂಡ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದೀನಿ.